ಈಗಂತೂ ಸಾಮಾನ್ಯವಾಗಿ ಒಂದು ಏಜಿಗೂ ಮುಂಚೆನೇ, ಅಂದರೆ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ವೈಟ್ ಹೇರ್ಸ್ ಆಗಿದೆ ಅಂದ ತಕ್ಷಣ ನಾವು ಬರೀ ಕೆಮಿಕಲ್ ಬಣ್ಣವನ್ನೇ ಹಚ್ಚಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೇಕು ಅಂತೇನಿಲ್ಲ. ಇನ್ನು ಅದನ್ನು ಹಚ್ಕೊಳ್ಳೋದ್ರಿಂದ ಕೂದಲು ತಕ್ಷಣಕ್ಕೆ ಕಪ್ಪಾಗುತ್ತೆ ಹೌದು, ಆದರೆ ಅದರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಕೂಡ ಇರುತ್ತೆ. ಕೆಲವೊಬ್ಬರಿಗೆ ವಿಪರೀತವಾಗಿ ಹೇರ್ ಫಾಲ್ ಆಗುತ್ತೆ, ಸ್ಕಿನ್ ಅಲರ್ಜಿ ಆಗುತ್ತೆ, ಜೊತೆಗೆ ವೈಟ್ ಹೇರ್ಸ್ ಇನ್ನೂ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇನ್ನು ಕಪ್ಪ ಕಪ್ಪಾಗಿರುವಂಥ ಕೂದಲು ಕೂಡ ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಇವತ್ತಿನ ಈ ಒಂದು ನ್ಯಾಚುರಲ್ ಹೇರ್ ಡೇಯನ್ನು ನೀವೇನಾದರೂ ಹಚ್ಚುತ್ತಾ ಬರೋದೇ ಆದರೆ ನಿಮ್ಮ ಕೂದಲು ತುಂಬಾ ಕಪ್ಪಾಗುತ್ತೆ, ಜೊತೆಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರತ್ತೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ, ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ಈ ರೀತಿ ವಿಡಿಯೋಗಳಿಗೆ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕರ್ಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ನೋಡಿ, ಕರ್ಬೇವಿನ ಎಲೆಗಳೇನಿರುತ್ತೆ ಇದನ್ನು ನಾವು ಒಂದು ಆಯಿಲ್ ರೂಪದಲ್ಲಿ ಅಥವಾ ಇದನ್ನು ಹೇರ್ ಪ್ಯಾಕ್, ಹೇರ್ ಮಾಸ್ಕ್ ರೀತಿ ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬ ಬೇಗನೆ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಕೊಳ್ಳುವಂಥ ಒಂದು ಗುಣವನ್ನು ಇದು ಒಳಗೊಂಡಿದೆ. ಹಾಗಾಗಿಯೇ ತುಂಬ ಹಿಂದಿನಿಂದನೂ ಕೂಡ ಇದರ ಒಂದು ಬಳಕೆ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಏನು ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ತೊಂದರೆ ಕೂಡ ನಮಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಎಣ್ಣೆಯನ್ನು ನಾವು ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ಚಿಕ್ಕ ಏಜಿಗೆ ಆಗುವಂಥ ವೈಟ್ ಹೇರ್ಸನ್ನು ಕೂಡ ತಡೆಗಟ್ಟುತ್ತೆ. ಇನ್ನು ಆಗಿರುವಂಥದ್ದು ಕೂಡ ಕ್ರಮೇಣವಾಗಿ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತ್ ಹೆಚ್ಚಾಗುತ್ತೆ, ಉದುರೋದು ಕಡಿಮೆ ಆಗುತ್ತೆ, ಒಂದೊಳ್ಳೆ ಸಾಫ್ಟ್ನೆಸ್ ಅನ್ನುವಂಥದ್ದು ಕೂದಲಿಗೆ ಬರುತ್ತೆ, ಜೊತೆಗೆ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ಏನು ವೈಟ್ ಹೇರ್ಸ್ ಆಗಿರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಒಳ್ಳೆ ಬಣ್ಣವನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕರಿಬೇವು. ಇದು ನಾವು ಅಡುಗೆಗೆ ಹಾಕಿದಾಗ ಅಡುಗೆಯ ಒಂದು ಸ್ವಾದ ಯಾವ ರೀತಿಯಾಗಿ ಹೆಚ್ಚುತ್ತೋ ಜೊತೆಗೆ ಇದರಿಂದ ನಮಗೆ ಆರೋಗ್ಯದ ಲಾಭಗಳು ಕೂಡ ಹೆಚ್ಚಾಗಿಯೇ ಇದೆ. ಅದೇ ರೀತಿಯಾಗಿ ನಮ್ಮ ಕೂದಲಿಗೆ ಹಚ್ಚಿದಾಗ ಇದು ಒಂದು ಒಳ್ಳೆಯ ಮೆಡಿಸಿನಲ್ ಒಂದು ಗುಣವನ್ನು ಹೆಚ್ಚಾಗಿ ಒಳಗೊಂಡಿರೋದ್ರಿಂದ ನಮ್ಮ ಕೂದಲಿನ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ, ಜೊತೆಗೆ ಮುಖ್ಯವಾಗಿ ಕಲರನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆ ನ್ಯಾಚುರಲ್ ಕಲರನ್ನು ನೀಡುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇಲ್ಲಿ ಒಂದು ಕಪ್ ಆಗುವಷ್ಟು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಮೊದಲು ತೊಳೆದ್ಬಿಟ್ಟು ಆ ನಂತರನೇ ತೊಗೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ನಲ್ಲಿಕಾಯನ್ನು ತೊಗೊಂಡಿದ್ದೀನಿ. ಅದನ್ನು ನೋಡಿ ಮಧ್ಯದಲ್ಲಿ ಇರೋವಂಥ ಬೀಜವನ್ನು ತೆಗೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇನ್ನು ನಲ್ಲಿಕಾಯಿ ಕೂಡ ಅಷ್ಟೇ ತುಂಬ ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ನಮಗೆ ತುಂಬ ಬೇಗ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಅದನ್ನು ತಡೆಗಟ್ಕೊಳ್ಳುವಂಥ ಒಂದು ಔಷಧಿಯಾಗಿ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ನಲ್ಲಿಕಾಯಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಾದರೂ ಇಲ್ಲಿ ತೊಗೊಳ್ಬೋದು ಅಂತಲೇ ಹೇಳ್ತೀನಿ. ಹಸಿಯಾಗಿರುವಂಥದ್ದು ತೊಗೊಂಡ್ರೆ ತುಂಬ ಒಳ್ಳೆಯದು, ಇಲ್ಲ ಅಂದರೆ ನೀವಿಲ್ಲಿ ಪೌಡರನ್ನು ಕೂಡ ನೀವು ತೊಗೊಳ್ಬೋದು.
ವೈಟ್ ಹೇರ್ಸನ್ನು ಕಡಿಮೆ ಮಾಡಿ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ಉದ್ದವಾಗಿ ದಟ್ಟವಾಗಿ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ. ಉದ್ರೋದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಕರಿಬೇವಿನ ಎಲೆಗಳು ಮತ್ತು ನಲ್ಲಿಕಾಯಿ ಏನಿತ್ತು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನೀವು ಪೌಡರನ್ನು ಹಾಕ್ಕೊಳ್ತೀವಿ ಅಂದರೆ ನೆಕ್ಸ್ಟು ನಾನು ಇಲ್ಲಿ ಮೆಹಂದಿ ಸೇರಿಸ್ತೀನಲ್ಲ, ಆ ಸಮಯದಲ್ಲಿ ನೀವು ಪೌಡರನ್ನು ಹಾಕ್ಕೊಳ್ಬೋದು. ನಲ್ಲಿಕಾಯಿ ಆದರೆ ಈ ಸಮಯದಲ್ಲಿ ರುಬ್ಬಿ ತೊಗೊಳ್ಳಿ. ನೋಡಿ, ನಾನಿಲ್ಲಿ ಹತ್ತತ್ರ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ರುಬ್ಬಿ ಸಣ್ಣಗೆ ನೈಸಾಗಿ ರುಬ್ಬಿದ್ದೀನಿ. ಈ ಒಂದು ಮಿಶ್ರಣವನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಹಾಗೇ ಹಾಕ್ಕೊಳ್ಬೋದು. ತುಂಬ ನೈಸಾಗಿ ರುಬ್ಬಿದ್ದೀವಿ ಅಂದರೆ ಹಾಗೇ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕರಿಬೇವಿನ ತರಿ ತರಿ ಭಾಗ ಇರುತ್ತಲ್ಲ, ಅದನ್ನು ತೆಗಿಲಿಕ್ಕೆ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದರೆ ನೀವು ಹಾಗೆ ಕೂಡ ಹಾಕ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಇದನ್ನು ಶೋಧಿಸಿ ಎತ್ತಿಟ್ಕೊಂಡಿದ್ದೀನಿ ಈ ಒಂದು ಜ್ಯೂಸನ್ನು. ಇನ್ನು ಈ ಕಡೆ ನಾನಿಲ್ಲಿ ಕಬ್ಬಿಣದ ಬಾಣಲೆಯನ್ನು ತಗೊಳ್ತಾ ಇದ್ದೀನಿ. ನಾವು ಮೆಹಂದಿ ಕಲಿಸ್ಲಿಕ್ಕೆ ಮುಖ್ಯವಾಗಿ ಬಳಸಬೇಕಾಗಿರುವಂಥದ್ದು ಕಬ್ಬಿಣದ ಬಾಣಲೆ. ಇದರಿಂದ ನಮ್ಮ ಕೂದಲಿಗೆ ಒಳ್ಳೆಯ ಒಂದು ಪೋಷಕಾಂಶಗಳು ಕೂಡ ಸಿಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಮೆಹಂದಿಗೆ ಒಳ್ಳೆ ಬಣ್ಣ ಬರಲಿಕ್ಕೆ, ಒಂದು ಒಳ್ಳೆ ಕಲರನ್ನು ಹೆಚ್ಚು ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಗೆ ಒಂದೂವರೆ ಕಪ್ ಆಗೋಷ್ಟು, ಅಂದರೆ ಒಂದೂವರೆ ಬೌಲ್ ಆಗೋಷ್ಟು ಮೆಹಂದಿ ಪೌಡರನ್ನು ತೊಗೊಂಡಿದ್ದೀರಿ. ಇನ್ನು ರೆಗ್ಯುಲರಾಗಿ ನೀವು ಯಾವುದನ್ನು ಬಳಸ್ತೀರೋ ಆ ಒಂದು ಮೆಹಂದಿ ಪೌಡರನ್ನು ನೀವು ಇಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಹಾತಿಯವರ ಮೆಹಂದಿ ಪೌಡರನ್ನು ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಒಳ್ಳೆ ಬಣ್ಣ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಪ್ಯೂರಾಗಿರುವಂಥ ಒಂದು ಮೆಹಂದಿ ಪೌಡರ್ ಅಂತಲೇ ಹೇಳ್ಬೋದು. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಇಲ್ಲಿ ಕಡಿಮೆ ಜಾಸ್ತಿ ಮಾಡ್ಕೊಳ್ಬೋದು. ಆ ನಂತರ ನಾನಿಲ್ಲಿ ಹತ್ತತ್ರ ಒಂದೂವರೆಯಿಂದ ಎರಡು ಟೀ ಸ್ಪೂನ್ ಆಗುವಷ್ಟು ದಾಸವಾಳದ ಹೂವಿನ ಪೌಡರನ್ನು ತೊಗೊಂಡಿದ್ದೀನಿ. ಬರೀ ಹೂವಿನ ಪೌಡರ್ ಏನು ಬರುತ್ತೆ ಅದನ್ನು ತೊಗೊಂಡಿದ್ದೀನಿ. ಅಥವಾ ಹೂವಿದೆ ಅಂದರೆ ಅದನ್ನು ಒಣಗಿಸಿ ನೀವು ಪೌಡರನ್ನು ಹಾಕ್ಕೊಳ್ಬೋದು. ಇಲ್ಲ ಮಾರ್ಕೆಟಲ್ಲಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ ನಿಮಗೆ, ಅದನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ಆ ನಂತರ ನಾನಿಲ್ಲಿ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡೂವರೆಯಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಒಂದು ಅರ್ಧ ಬೌಲ್ ಆಗುವಷ್ಟು ಮೊಸರು ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ಮೊದಲು ಮೊಸರು ಹಾಕಿಬಿಟ್ಟು ಇದನ್ನು ಒಮ್ಮೆ ಹಾಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನಾವು ಮೊದಲೇ ಏನು ತೆಗೆದಿಟ್ಕೊಂಡಿದ್ವಲ್ಲ ಕರಿಬೇವು ಮತ್ತು ನಲ್ಲಿಕಾಯಿ ರಸ, ಅದನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೀವು ಕಾಫಿ ಪೌಡರ್ ಕೂಡ ಇದರೊಟ್ಟಿಗೆ ಸೇರಿಸ್ಕೊಳ್ಬೋದು, ಅದರಿಂದನೂ ಕೂಡ ಒಳ್ಳೆ ಬಣ್ಣ ಬರುತ್ತೆ. ನಾನಿಲ್ಲಿ ಸೇರಿಸ್ತಾ ಇಲ್ಲ. ನಾನು ಮೊದಲೇ ಹೇಳಿದಾಗೆ ನಲ್ಲಿಕಾಯಿ ಹಸಿದಿಲ್ಲ ಅಂತಂದರೆ ನೀವು ಪೌಡರನ್ನು ಹಾಕ್ಕೊಳ್ತೀವಿ ಅಂದರೆ ಈ ಸಮಯದಲ್ಲಿ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ನಲ್ಲಿಕಾಯಿ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು. ಇನ್ನು ನಾನು ತೆಗೆದಿಟ್ಕೊಂಡಿರುವಂಥ ಎಲ್ಲ ಒಂದು ಆ ಒಂದು ರಸ ಏನಿತ್ತು ಅದನ್ನು ಹಾಕಿಬಿಟ್ಟು ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಗಂಟುಗಳೇನು ಇರಬಾರ್ದು, ತುಂಬ ತೆಳುವಾಗೂ ಕಲಿಸ್ಕೊಳ್ಬೇಡಿ, ಅದು ಹನಿಯತ್ತೆ. ತುಂಬ ಗಟ್ಟಿಯಾಗೂ ಕಲಿಸ್ಕೊಂಡ್ರೆ ಅಷ್ಟು ಒಳ್ಳೆ ಬಣ್ಣ ಬರೋದಿಲ್ಲ. ಹಾಗಾಗಿ ಇದನ್ನು ಕಲಿಸ್ಬಿಟ್ಟು ನೀವು ಒಂದು ಇಡೀ ರಾತ್ರಿ ಹಾಗೆ ಇಡಬೇಕು, ಅಥವಾ ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲನಾದರೂ ನೆನೆಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಇದರ ಬಣ್ಣ ಯಾವ ರೀತಿಯಾಗಿ ಚೇಂಜ್ ಆಗಿದೆ ಅಂಥೇಳಿ.
ನಮಗೆ ಮೆಹಂದಿ ಕಲಿಸಿದಾಗ ಈ ರೀತಿಯಾಗಿ ಒಂದು ಒಳ್ಳೆ ಕಪ್ಪು ಬಣ್ಣ ಅನ್ನುವಂಥದ್ದು ಬರಬೇಕು. ಬರೀ ಮೆಹಂದಿ ಕಲರ್ ಇತ್ತು ಅಂದರೆ ನಮಗೆ ಅಂತ ತುಂಬ ವೈಟ್ ಹೇರ್ಸ್ ಇದೆ ಅಂದರೆ ಅದು ರೆಡ್ ಆಗಿಬಿಡುತ್ತೆ ಕಲರ್ ಅನ್ನುವಂಥದ್ದು. ಈ ರೀತಿ ನಮಗೆ ಡಾರ್ಕಾಗಿ ಬಂತು ಅಂದರೆ ಕೂದಲಿಗೂ ಕೂಡ ಒಳ್ಳೆ ಬಣ್ಣ ಬರುತ್ತೆ. ತುಂಬ ಡಾರ್ಕ್ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಮೊದಲೇ ಹೇಳಿದ್ದು, ನಾವು ಮೆಹಂದಿ ಕಲಸುವಂಥ ಸಮಯದಲ್ಲಿ ಇದನ್ನು ಕಬ್ಬಿಣದ ಬಾಣಲೆನಲ್ಲೇ ಕಲಿಸ್ಕೊಳ್ಬೇಕು. ಇದರಿಂದ ನೀವು ರೆಗ್ಯುಲರಾಗಿ ಈ ರೀತಿ ಮಾಡಿಕೊಂಡು ಹಚ್ಚುತ್ತಾ ಹಚ್ಚುತ್ತಾ ಬನ್ನಿ, ಯಾವುದೇ ರೀತಿಯ ಕೆಮಿಕಲ್ ಡೈ ಕೂಡ ಬೇಕಾಗೋದಿಲ್ಲ. ಅಷ್ಟು ಒಳ್ಳೆ ಬಣ್ಣ ಬರುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಒಂದು ನಾಲ್ಕರಿಂದ ಐದು ಬಾರಿ ಹಚ್ಚಿ ನೋಡಿ, ಒಂದೇ ಒಂದು ವೈಟ್ ಹೇರ್ಸ್ ಕೂಡ ಕಾಣೋದಿಲ್ಲ, ಅಷ್ಟು ಡಾರ್ಕ್ ಆಗುತ್ತೆ ಕೂದಲು ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಮೆಹಂದಿಯನ್ನು ನಾವು ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಹೇರ್ ಡ್ಯಾಮೇಜ್ ಆಗೋದು ತುಂಬ ಅಂದರೆ ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ನಾವು ಕೆಮಿಕಲ್ ಶಾಂಪೂನೆಲ್ಲ ಹಾಕ್ತಾ ಇರ್ತೀವಲ್ಲ, ಅದರಿಂದನೂ ಕೂಡ ತುಂಬ ಹೇರ್ ಫಾಲ್ ಆಗ್ತಾ ಇರತ್ತೆ. ಈ ರೀತಿ ಮೆಹಂದಿಯನ್ನು ಹಚ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಹೇರ್ ಫಾಲ್ ಅನ್ನುವಂಥದ್ದು ಕೂಡ ತುಂಬ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಶಾಂಪುಗಳನ್ನು ಬಳಸಿದ್ರೂ ಕೂಡ ಹೇರ್ ಫಾಲ್ ಆದಷ್ಟು ಕಡಿಮೆ ಆಗುತ್ತೆ. ಜೊತೆಗೆ ಗ್ರೋತ್ ತುಂಬಾ ಇಂಪ್ರೂವ್ ಆಗುತ್ತೆ. ಇನ್ನು ನಾವಿಲ್ಲಿ ಹಾಕಿರೋಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಪದಾರ್ಥಗಳು. ಹಾಗಾಗಿ ಹಾಗಂತೇಳಿ ನಾನು ನೀವು ಹಚ್ಚಿ ಮಾರನೇ ದಿನವೇ ನಿಮಗೆ ಕೂದಲು ಕಪ್ಪಾಗುತ್ತೆ ಅಂತ ಹೇಳೋದಿಲ್ಲ. ಒಳ್ಳೆ ಡಾರ್ಕ್ ಕಲರ್ಗೆ ಬರುತ್ತೆ ನಿಮ್ಮ ಕೂದಲು. ಫಸ್ಟು ವಾಶಲ್ಲಿ ಒಳ್ಳೆ ಕಲರ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಇದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮ್ಮ ಕೂದಲು ತುಂಬಾ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಬೆಳೆಯುವಂಥದ್ದು ಕೂಡ ಕಪ್ಪಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಕಲಸಿರುವಂಥ ಮಿಶ್ರಣ ಏನಿರುತ್ತೆ ಇದನ್ನು ನೀವು ನೀಟಾಗಿ ಈ ರೀತಿಯಾಗಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಹಚ್ಕೊಳ್ಬೇಕು. ಎಣ್ಣೆ ಏನೂ ಹಾಕಿರಬಾರ್ದು. ಈ ರೀತಿ ಹಚ್ಬಿಟ್ಟು ಇದನ್ನು ಒಂದು ಎರಡರಿಂದ ಮೂರು ಗಂಟೆನಾದರೂ ತಲೆನಲ್ಲಿ ಹಾಗೆ ಇಟ್ಕೊಂಡು ಆ ನಂತರ ಬರೀ ನೀರಲ್ಲಿ, ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ತಲೆಗೆ ನೀಟಾಗಿ ಎಣ್ಣೆ ಹಚ್ಬಿಟ್ಟು ಒಂದಿನ ಅಥವಾ ಒಂದು ಎರಡು ಮೂರು ಗಂಟೆ ಹಾಗೆ ಬಿಟ್ಬಿಟ್ಟು ಆ ನಂತರ ನೀವು ಹೇರ್ ವಾಶನ್ನು ಮಾಡ್ಕೊಳ್ಳಿ, ಅಂದರೆ ಶಾಂಪು ವಾಶನ್ನು ಮಾಡ್ಕೊಳ್ಳಿ. ಒಳ್ಳೆ ಬಣ್ಣ ಬಂದಿರತ್ತೆ. ಈ ರೀತಿ ಒಂದು ನಾಲ್ಕೈದು ಬಾರಿ ನೀವು ಈ ಒಂದು ಮೆಹಂದಿಯನ್ನು ಹಚ್ಚಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.